ನಮಸ್ಕಾರ ವೀಕ್ಷಕರೇ. ಅಪ್ಪು ಅಂದ್ರೆ ಆಕಾಶ, ಅಪ್ಪು ಅಂದ್ರೆ ಅಜರಾಮರ, ಅಪ್ಪು ಅಂದ್ರೆ ಅಭಿಮಾನಿಗಳ ಪರಮಾತ್ಮ. ಡಾಕ್ಟರ್ ರಾಜಕುಮಾರ್ ಅವರು ಅಭಿಮಾನಿಗಳನ್ನು ದೇವರೆಂದು ಕರೆದರು. ಆದರೆ ಅಭಿಮಾನಿಗಳ ಪಾಲಿಗೆ ಅಪ್ಪು ಅವರೇ ದೇವರು. ಇಂತಹ ಅಪ್ಪು ಅವರನ್ನು ಪೂಜಿಸುತ್ತಾ, ಅವರ ಹೆಸರ ಮೇಲೆ ದೇಶಾದ್ಯಂತ ಸೈಕಲ್ ಯಾತ್ರೆ ಮಾಡುತ್ತಾ, ಅವರ ಕೊನೆಯ ಚಿತ್ರ ಗಂಧದ ಗುಡಿ ನೋಡಿ ಇನ್ಸ್ಪೈರ್ ಆಗಿ ಇಡೀ ದೇಶ ತುಂಬ 5 ಲಕ್ಷ ಗಿಡ ನೆಡುವ ಕನಸು ಕಂಡ ಯುವಕ ನಮ್ಮ ವಿಜಯಪುರಕ್ಕೂ ಬಂದಿದ್ದರು. ನಮ್ಮ Bhim Horat ಸುದ್ದಿವಾಹಿನಿಗೆ ನಾನು ಅವರ ಸಂದರ್ಶನವನ್ನು ಮಾಡಿದ್ದೇನೆ. ನಾಳೆ ಸಾಯಂಕಾಲ 6 ಗಂಟೆಗೆ ವಿಡಿಯೋನು Bhim Horat ಸುದ್ದಿವಾಹಿನಿ ಅಪ್ಲೋಡ್ ಮಾಡುತ್ತದೆ. ಅಪ್ಪು ಅಭಿಮಾನಿಗಳು ಮತ್ತು ಪರಿಸರ ಪ್ರೇಮಿಗಳು ಈ ಸಂದರ್ಶನ ವಿಡಿಯೋವನ್ನು ತಪ್ಪದೆ ನೋಡಬೇಕು ಎಂದು ವಿನಂತಿ. Bhim Horat ಸುದ್ದಿವಾಹಿನಿಗೆ ಬೆಂಬಲ ಕೊಡಬೇಕೆಂದು ಮತ್ತು ಸಹಕರಿಸಬೇಕೆಂದು ವಿನಂತಿ. ಧನ್ಯವಾದಗಳು.